ಸ್ಮೈಲ್ ಅಷ್ಟೇ ಗುಲ್ಪಣ.
ಇಂಬೆ ನಮ್ಮ ಫೋಟೋಗ್ರಾಫರ್ ರೀಲ್ಸ್ ಎಲ್ಲ ಮಲ್ಪೆ ಮೊನ್ನೆ ರೀಲ್ಸ್ ಮಗ ಮೆಲ್ಲ ಮೋಕಿರ್ ಬಾರ ಯಾವ ಡೈಲಾಗ್ ಬನ್ನಿ. ಪೋಸ್ ಬಂದು ಕೊಡ್ತೀರಾ ನಿರಂಜನ್? ಏತ್ ಖರ್ಚಾಂಡೆ?
ಏಲಾರ ಲಕ್ಷ.
ಎಂಚಿನ ಏಲಾರ್ಲ ಒಂದು ಖುಷಿ ಒಂದುಂಡ?
ಖುಷಿ ಆಪುಂಡು ಕಾಸನ್ನತ.
ಅಶ್ವಿನಿ, ಕಂಗ್ರ್ಯಾಚುಲೇಷನ್ಸ್. ಒಂಜಿ ಏತ್ ವರ್ಷದ ಲವ್?
14 ವರ್ಷದ ಲವ್.
14 ವರ್ಷ ಲವ್ ಎಂಚಿನ 14 ದೆಪ್ಪರಂಡ ಫೋಟೋ ದೆಪ್ಪರಂಡಿ ಬೊಕ ಹಾಂ ನಿರಂಜನ್ ಫಸ್ಟ್ ಟೈಮ್ ತುಲ ಕನ್ನಡ ಬಿಡ್ತಿ ಫೋಟೋಗ್ರಾಫರ್ ಅದು ಬೈತೀನಿ. ಈ ಓಡ ಬಡಿದಿಲ್ಲ ತಗೋಬೇಡ ಫೋಟೋಕ್ಕೂ. ಮಂಜೆ ಮನಿ ಸೆಂಜ ಪೇಸ್ಟ್ ಕಂಡ್ರೆ ಪೋರ್ಗೆ ಪೇಸ್ಟ್. ಜೆತ್ತೇರ ಅಂದ್ಯ. ಅನುಭವ. ಇನಿ ನಿರಂಜನ ಅಮ್ಮೆ ಒಂದುಲ್ಲೇರು.
ಅಮ್ಮೆ.
ಬಾಯ್ಕೆ ಇನಿ ಆಂಡ್ ಅಮ್ಮೆ ಒಂದುಲ್ಲೇರು. ಅಂಚ ಬಾರಿ ಖುಷಿಟ್ಟುಲ್ಲೇರು. ಸಾಧಾರಣ 7.5 ಲಕ್ಷ ಖರ್ಚಾಣಿಗೆ ಎಂಚಿನ ಗಂದು ಗೊತ್ತಿತ್ತು ಹೆಂಗೆ. ನಿನ್ನ ಸಂತೋಷವನ್ನು ವ್ಯಕ್ತಪಡಿಸು. ಸಂತೋಷ ಎಂಚಿನ ಉಂತ್ಯ ನಿಕ್ಕು ಆನ್ ಬಾಲ ಒಂದು.
ಇಂಕ್ ರಡ್ಡಾಂಡಲ ಖುಷಿ.
ಟ್ವಿನ್ಸ್, ಟ್ವಿನ್ಸ್ ಅದ.
ಅಣ್ಣ ಕಾತೊಲ್ಲೇರಿ ಅಕ್ಲು ಪಾಪ.
ಅಂದ ಆರು ಬಿಡೋಡ ತಂಬೇರು ಬಿಡೋಡ.
ಆರ್ ನಾನು ಸಿಂಗಲ್ ಮಾತ್ರ.
ಅಶ್ವಿನಿ ಸಾಧಾರಣ 3-4 ವರ್ಷ ಎಂಗ್ಲ ಟೀಮ್ ಹಿಡಿತಲ್ಲ ಉಂತ್ಲೆ ಒಟ್ಟು ಉಂತ್ಯ.
ಹೆಚ್ಚಿನ
ಅಜ್ಜ ಸಾಧಾರಣ 3 ವರ್ಷ ಒಟ್ಟಿಗೆ ಒಂದು ನಾಟಕ ಇತ್ತೇರು.
ಸೀಕ್ರೆಟ್ ಉಂಟು ಮಾನೋಡ್.
ಅವು ಪೂರ ಪನ್ಪುಜಿ ಕಣ್ಣು ನಾಲಾಯ ಮಗುರ್ಜಿ ನಿಮ್ಮ ಕೈಕಾರ್ ಮಗುರ್ಜಿ. ಜನ್ಮ
ದೇವರಾಜ.
ಎಡ್ದಕ್ಕ ಉಲಯಲಿಪ್ಪುಗ ಅಂಚ ಮೂಜಿ ನಾಲ್ ನಾಟಕ ಮಲ್ತಿನ ಅಂಚ ರಡ್ಡೆ ಒಂಜಿ ಕಾಮಿಡಿ ಅಷ್ಟು ಬೊಕ್ಕ ಒಂಜಿ ಸ್ಟೋರಿದ ಅವಲ ತತ್ತನ ಅಂಚಿನ.
ಸದಾ ರಮ್ಮ ಬರ್ರಿ.
ಅದ್ದ ಅಶ್ವಿನಿ ಪಂಡ ಆನ್ ಬಾಲ ಆಡುದು ಪೊಣ್ಣು ಬಾಲ ಆಡುದು.
ಓ ಲಾವ್ ದೇವ್ರ ಕೊರ್ನ.
ದೇವೇರ್ ಕೊರ್ನ, ನಿರಂಜನ್ ಕೊರ್ನ.
ಜೋಜ ಕೊರ್ನ ಅಂದು ನಿಕುಲು ಪೋಪುಂಡ ಪೋಲೆ ಅವು ಮಲ್ಲ ಚಕ್ಕುಲಿ ಉಂಡು, ಮಲ್ಲ ಉಂಡೆ ಪೂರ ಉಂಡು.
ಕೊಣದಾಂಡು.
ಏರ್ ಯಾನ್ ಅಮ್ಮಡ ಪಂತ ಮಾರೆ, ಅವನ ಒಂಜಿ ವಾರ ಬರ್ಪುಂಡಿಯ ಚಾಗು. ಹಾಂ, okay okay, congratulations, happy journey, happy baby shower. ಅಡೆ ಅಪ್ಪೆಲ್ಲ ಈ ಪೋಪು ಜನ ಉಂದು ಬಂಜಿ ಉಂಡು.
ಯಾವ? ಬಂಜು ಬಂದವು ಎನ್ನ ಪರ್ಮನೆಂಟ್ ಅವು.
ಹಾಂ, ಇಂದು ಗ್ಯಾಸ್ಟ್ರಿಕ್, ಇಂದು ನಿರಂಜನ ಮಿಸ್ಟೇಕ್.
ಅಂಧಕಾಲ ಇದೆ.
ಅಲ್ಲ, ಕಂಡಾನಿ ಫೋಟೋ ಕೊಂದಿದ್ದೀನಿ.
ದೇವಸ್ಥಾನ ನೆಟ ಬೋರ ಆಪುನಲ್ಲ ಮಾರೆ, ಅದೇ ಬೋರ್ಡ್ ಮಾರೆ ಬರ್ತದೆ.
ಈಗ ಲೆಟ್ಟೆ ಪೋಲೆ ಲೆಫ್ಟ್ ಅದು ನಾಟಕ ಅಲ್ಲ ಅದು. ಜಾತ್ರೆ ಬಣ್ಣ ಬಕ್ಕ
ಆಕಸ್ಮಿಕವಾಗಿ ಕಣ್ಣಲ್ಲಿ ನೀರು ಬರ್ತಾ ಇದೆ.
ಪೋಯ ಕೊಡೆ ಪತ್ತಂ ಪೋಯ.
ಹಾಂ, ಸರಿ ಅಣ್ಣ, thanks.
ಮಾತ್ರೆಗಳ thanks, ಧನ್ಯವಾದಗಳು.
ಸರಿ ಸರಿ, thank you. ಹಾಂ, ಸರಿ ಅಮ್ಮ. ಫೋಟೋ ದೆಪ್ಪಲೆ ಬೇಗ.
ಬುಲಿಪೂಜೆ ಬುಲಿಪೂಜೆ.
ಬುಲಿಪು ನೆಂಚಿನ ಫೋಟೋ.
ಇನಿ ನಿರಂಜನ ಬಾಯ್ಕೆ.
ಎನ್ನ ಬೈಕ್.
ಸೆಟ್ಟಿಂಗ್ ಲೈಟ್ ಮಾಡಿ, ರೆಡ್ ಲೈಟ್.
ಇನಿ ನಿರಂಜನ ಬಾಯ್ಕೆ ಆಗದ ಇನಿ ಆಗ ಒಂದ್ ಸೈಡ್ ಇಚ್ಚಿ ಮಾರು ದಾದ ತುಲೆ ಫುಲ್ ಫೋಟೋ ಶೂಟ್ ಜನ ತುಲೆ ತುಯರೆ ಇದು ಪೂರ ನೆಕ್ಸ್ಟ್ ದೆಪ್ಪರೆ ಕಾಪುನ ಏನು? ಮೂಲ ಬಕ್ಕರಾದ್ರು ಮೇಜಿ ಆ ಸೈಡ್ ಪಾಪ ಫೋಟೋ ಶೂಟ್ಗೆ ಬೈದಿನಿ. ಆನ ಚಪ್ಪಲ್ಗೆ ಬಚ್ಚಲಿ ಅವು ಡಿಸೈನ್ ಹಚ್ಚ ಶೋಕದ.
ಅವಿ ಅರೆ ಅವಿರಿ ಅವಿರಿ.
ಬೇರೆ ಬೇರೆ ಟೀಚರ್ ಇವರು ನಿರಂಜನ್ ಟೀಚರ್ ಇದ್ದಾರೆ, ಲೆಕ್ಚರರ್ ಟೀಚರ್. ಅಷ್ಟು ಪೋಖ್ರಿ ಮಾಡ್ತಾಯಿದ್ರು ಶಾಲೆಯಲ್ಲಿ, ಕಾಲೇಜಲ್ಲಿ. ನಿರಂಜನ್ ಒಳ್ಳೆ ಹುಡುಗಲ್ಲ?
ಪೋಖ್ರಿ ಇಲ್ಲ. Ideal student.
Ideal.
Ideal, ಆದರ್ಶ ವಿದ್ಯಾರ್ಥಿ.
ಆದರ್ಶ ವಿದ್ಯಾರ್ಥಿ. ನಮ್ಮದಲ್ಲಿ ಪಬ್ಬಸಲ್ಲಿದ್ದಾರೆ.
ನೋಡಿ ನಿರಂಜನ್.
ಸ್ಟೇಜಿಗೆಲ್ಲ ಪುರ್ಸೊತ್ತೇ ಇರಲಿಲ್ಲ ಇವರ ಕಾರ್ಯಕ್ರಮದಿಂದಾಗಿ.
ಈಗ ನಮ್ಮ ಟೀಮಲ್ಲಿದ್ದಾರೆ ಅವರು, ಒಂದು 9 ವರ್ಷ ಆಯಿತು. ಒಳ್ಳೆ ಕಾಮಿಡಿ ಆಕ್ಟರ್ ಮಾಡ್ತಾರೆ ಅವರು. ಮೊನ್ನೆ ಕಲಾರತ್ನ ಸಿಕ್ಕಿತ್ತು ಅವರಿಗೆ, ಮತ್ತೆ ಊರಿನಲ್ಲಿ ಸನ್ಮಾನ ಎಲ್ಲ ಆಗಿದೆ ಅವರಿಗೆ.
ಅಂದೆ.
ಹಾ, ಕಲಾರತ್ನ. ಇವರಿಗೆ ಕಲಾರತ್ನ ಸಿಕ್ಕಿದೆ, ಮತ್ತೆ ಹೆಂಡತಿಗೆ ನವರತ್ನ ಸಿಕ್ಕಿದೆ. ಇವರು ಹೊಡೆದಿದ್ರೆ ಇವರಿಗೆ.
ಎಂಕ್ಲ ಆತ ಎಡ್ಡೆ ಇತ್ತ.
ಒಡಪಿನ ಮಲ್ತಿದ್ದೀರಿ.
ಇವತ್ತು ನಿರಂಜನ್ ಅವರಿಗೆ ಅವರ ಟೀಚರಿಂದ ಒಳ್ಳೆಯ ಪ್ರಶಂಸೆಯ ಮಾತುಗಳು ಬಂದಿದೆ. ಚಪ್ಪಾಳೆ.
ಜೋರು ಇತ್ತಂದಲ್ಲ, ಆ ಏಜ್ಗೆ ಆ ಮೊಮೆಂಟ್ ಜೋರು ಇಪ್ಪು ಅತ್ತಲ್ಲ. ಯಾಕಲೆ ಐದು ಬೊಕ್ಕ ಪಿದೆ ಬರ್ತಾಗ ಒಂಚೂರು ಒಂಜಿ ವರ್ಷ 2 ವರ್ಷ.
ಟೀಚರ್ ಪಾತ್ರೆ ಏತ್ ಸೈಲೆಂಟ್ ಅದು.
ಏರಿಗೆ ಅಕ್ಲು ಜೋರು ಜೋರು ಮಲ್ತಿಪ್ಪ ಅಕುಲೇ ಪಾತಿರ್ತಾರೆ.
ಅನ್ನಂದು ಖಂಡಿತ.
ಏಪಲ.
Thank you ತಿಗೆ, thank you, thank you.
ದಾದ ಏನಾದ್ರು ಪಾಡುವರ.
ಇಜ್ಜಿ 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 ಇಜ್ಜಿ.
ಇತ್ತ ಬೇರೆ ಟೀಚರ್ ಅವನ ಕ್ಲಾಸ್ಮೇಟ್ ಅಪ್ಪಗ ಇತ್ತ ಅಲ್ಲ ಟೀಚರ್.
ಮೇಲೆ ಟೀಚರಾ? ಸರಿ, ಬಾಯ್ ಬಾಯ್ ಬಾಯ್. ಅವ್ರು ಹೋಮ್ವರ್ಕ್ ಕೊಟ್ಟೋಗಿ ಅವ್ರಿಗೆ. ಟೀಚರ್, ಹೋಮ್ವರ್ಕ್ ಕೊಟ್ಟೋಗಿ ಅವ್ರಿಗೆ.
ಇದ್ದಾರಲ್ಲ, ಅವರನ್ನು ಚೆನ್ನಾಗಿ ನೋಡ್ಲಿ ಅದೇ.
ಹೌದು.
ಇನ್ನೊಂದು 2.5 ಮಂತ್ ಆಯ್ಬೊಕ್ಕ ಹೋಮ್.
ಹೋಮ್ವರ್ಕ್ ಉಂಟಲ್ಲ. ಇಂದೇ ಪ್ಯಾಂಪರ್ಸ್ ಕಲ್ಲಿ, ಇಂದೇ ಅವು ಕಲ್ಲಿ, ಇಂದೇ ಅವು ಕಲ್ಲಿ, ಇಂದೇ ಬಾಲೆ ಲಕ್ ತುಲೆ. ಫೋಟೋಗ್ರಾಫರ್ ನಕ್ಲೆ ಏತ್ ಬಂಗುಂಡು ಏರೆಗ್ಲ ಅರ್ಥ ಆಪುಜಿ. ಅಕ್ಲ ಬೇನೆ ಬೇಜಾರು, ಬೇನೆ ಬೇಜಾರು ಏರೆಗ್ಲ ಅರ್ಥ ಆಪುಜಿ. ಫೋಟೋಗ್ರಾಫರ್ ನಕ್ಲ ಫಂಕ್ಷನ್ ಪಾಪ ಬಾಯ್ಕೆ ಬೈದಿ ನಲ್ಲ ಒಣಸಾತಿಜಿ ಮುಕುಲು ಮಾರಿಲು ಮಾತ ಫೋಟೋ ನಿಕ್ಲೆ ಫೋಟೋಗ್ರಾಫರ್ ನಕ್ಲ ಬಂಗ ಗೊತ್ತು ಮಾರ ನಲ್ಲ ಒಣಸು ಮಲ್ತಿಜೇರು ಪಾಪ.
ಅದು ಇನ್ನ ಪೂರ ಆಂಡ್ ದೆತ್ತದು ವಿತ್ ಹಾಕ್ಲೆ ದೂರ್ಲೆ.
ಹೌದೇ ಅಂಚಪ್ಪ ನೀನೇ ನಾನು ಮಿತ್ತೀನಿ ಆತ. ಇಂಚಿನ ಫೋಟೋಗ್ರಾಫರ್ ಸೋಲಾನ ತಿಕ್ವ ಒಣಸು ಮನ್ಪಂದೆ ಫೋಟೋ ನಿಕ್ಲೆ ಅರ್ಥ ಆಪುಜಾರ ನಾ ಬೇನೆ ಬೇಜಾರು ಯಾನ್ ಪೊಗಲ ಪಂಡೆ ಇರ್ನ ಒಣಸಾದ ದೆಪ್ಪುಗ ಅಂದ್ ಬೊಕಲ ಪಂಡೆ. ನಾ ಬೊಕ್ಕ ಬಂಡೆ ಎನ್ನ ಬೊಕ್ಕ ದೆಪ್ಪಲು ಒಣಸಾದ ಕೇಂಜೇರು. ನಿರಂಜನ ಪೊಪ್ಪ ಮಿತ್ತು ಕುಲ್ದು ಲೆತ್ತೊಂದುಲ್ಲೇರು. ಇನ್ನು ಅಕ್ಲಿಲ್ಲ ಫಂಕ್ಷನ್ ಅತ್ತೆ ಅಂಚಲೆ ಅಲೆ ಅಲೆ. ಆರು ದೆಂಗದ ಕುಲ್ದೇರು.
ತೆರೆ ಮರೆ.
ತೆರೆ ಮೇರೆ ಕಲಾವಿದ ಇದು. ಲೆಪ್ಪುಗೆ ಪೊಪ್ಪ ಲೆಪ್ಪು ಲೆಪ್ಪೆ ಲೆಪ್ಪೆ ಲೆಪ್ಪು ಲೆಪ್ಪು ಲೆಪ್ಪೆ ಲೆಪ್ಪೆ ಅವರು.
ಪಾಪ ತಪ್ಪಲಾಗ ಜನ ಸರಿ ಸುದ್ದಿಗೆ ಮಗನ ಪಾತ್ರ ಕೇಂದ್ರಿಯ.
ಅರೆ ಪೊಪ್ಪ ಬೆಚ್ಚಾತನ, ಪೊಪ್ಪ ಬೆಚ್ಚಾತನ. ಬಂಜಿ ಫಂಕ್ಷನ್ ಇಲ್ಲ ಇಜ್ಜಿ ಅಂಚಾರು ಮರಟ ತೆರೆ ಮರೆ ಕಲಾವಿದ.
ಟರ್ನ್ ಮಂಪುಲೆ ಆ ಲುಕ್ ಡೌನ್ ಕೊರ್ಲೆ ಆ ಎಸ್ ಅಂಚ.
ಮನುಷ್ಯಗೆ ಫೋಟೋ ಶೂಟ್ ಒಂದು ಮನುಷ್ಯನ ಏರೇರ್ನ ಬಾಯ್ಕೆ ಏರೇರ್ನ ಫೋಟೋ ಶೂಟು.
ಇಜ್ಜ ನಾ ಸರಿ ಇದು ಮಾತ ಬೋಡ.
ಅಲ್ಲಿ ಫೋಟೋಗ್ರಾಫರ್ ರೊಚ್ಚಿಗೆದ್ದಿದ್ದಾರೆ, ಫೋಟೋಗ್ರಾಫರ್ ರೊಚ್ಚಿಗೆದ್ದಿದ್ದಾರೆ.
ಬೋಡ ಯಾನ್ ಬೈದಿನಿ ಮುಲ್ ಬಾಯ್ಕೆದ ಫೋಟೋ ದೆಪ್ಪರೆ. ಈ ಜನ ಬತ್ತಿದ್ದು ಎನ್ನ ದೆಪ್ಪ ಎನ್ನ ದೆಪ್ಪರ ಒಂದು ಮಾತ ಬೋಡ.